ಮನಸ್ಸು ಅನ್ನೋ ಸಾಲ ಕೊಟ್ಟಿದ್ದಾನೆ. ಅದೆಲ್ಲ ಸಾಲ ಕೊಟ್ಟು ಭೂಮಿ ಕಳಿಸಿದ್ದಾನೆ, ದಾನ ಮಾಡಲಿಲ್ಲ ಅವನು. ಉದ್ದೇಶ ಇಷ್ಟೇ, ಯಾವುದೇ ಬ್ಯಾಂಕಿಗೆ ಹೋದರೆ ನಿಮಗೆ ಸಾಲ ಕೊಡ್ತಾರೆ. ಸಾಲ ಕೊಟ್ಟಾಗ ಜವಾಬ್ದಾರಿ ನೋಡ್ತಿರ್ತಾರೆ, ಕರಿಯಾಗಿ ಉಪಯೋಗಿಸ್ಕೊತಾನೆ ಇಲ್ಲ ಅವನು. ಸಾಲ ಕೊಡೋದ್ರ ಮೊದಲು ಕೊಡೋ ಶಕ್ತಿ ಇದೆಯೋ ಇಲ್ಲ ಅವನಿಗೆ ನೋಡ್ತಾರೆ, ರಿಟರ್ನಿಂಗ್ ಕೆಪಾಸಿಟಿ ಇದೆಯಾ ಅಂತ ನೋಡ್ತಾರೆ. ಮತ್ತು ಅದು ಅಲ್ಲದೆ ದುಡ್ಡು ಕೊಟ್ಟದನ್ನು ಸರಿಯಾಗಿ ನೋಡಿ ಪ್ರಯೋಜನ ಮಾಡ್ಕೋತಾ ಇದ್ದಾನ ಅಂತ ನಡು ನಡುವೆ ಇನ್ಸ್ಪೆಕ್ಷನ್ನು ಮಾಡ್ತಾರೆ ಅವರು. ಹಾಗೆ ಭಗವಂತ ಮಾಡ್ತಾ ಇರ್ತಾನೆ. ಸಾಲ ಕೊಟ್ಟು ಕಳಿಸಿದಾನಲ್ಲ ನಮ್ಮನ್ನು, ದೇಹ ಬುದ್ಧಿ ಮನಸ್ಸು ಕೊಟ್ಟು ಕಳಿಸಿದಾನೆ. ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದರೆ, ನಾನು ಪ್ರತಿದಿನ ಬೆಳಿಗ್ಗೆ ಎದ್ದಾಗ ಒಂದು ದಿವಸದ ಸಾಲ ಕೊಡ್ತಾನೆ ನಿಮಗೆ. ರಾತ್ರಿ ಮಲ್ಕೊಂಡು ನಿದ್ದೆ ಹೋದಾಗ ಬದುಕಿದ್ನೋ ಇಲ್ವೋ ಗೊತ್ತಿಲ್ಲ ನನಗೆ, ಅಲ್ವಾ? ಬೆಳಗ್ಗೆ ಎದ್ದಾಗ ಸೂರ್ಯೋದಯ ಕಾಣಿಸುತ್ತೆ, ಮತ್ತೆ ಸೂರ್ಯೋದಯ ಆದರೆ ಮತ್ತೊಂದು ದಿವಸ ಎಕ್ಸ್ಟೆನ್ಷನ್ ಕೊಟ್ಟ ಭಗವಂತ ಅಂತ. ಒಂದು ದಿವಸ ಎಕ್ಸ್ಟೆನ್ಷನ್ ಯಾಕೆ ಕೊಡ್ಬೇಕು ಅವನು? ಯಾಕೆ ಸಾಲ ಕೊಡ್ಬೇಕು ನಮಗೆ? ಹಿಂದಿನ ದಿವಸ ಸಾಲವನ್ನು ಕೊಟ್ಟದ್ದನ್ನು ಸರಿಯಾಗಿ ಬಳಸ್ಕೊಂಡಿದ್ರೆ ಮಾತ್ರ ಮರುದಿನದ ಸಾಲದ ಎಕ್ಸ್ಟೆನ್ಷನ್ ಕೊಡ್ತಾನೋ, ಇದ್ರ ಕೊಡಲ್ಲ, ಸಾಕು ಕ್ಲೋಸ್ ಮಾಡ್ರಿ ಅಕೌಂಟು ಅಂತ. ಆದ್ದರಿಂದ ನನಗೆ ನಾಳೆ ಒಂದು ದಿವಸ ಎಕ್ಸ್ಟೆನ್ಷನ್ ಬೇಕು ಅನ್ನೋದಾದರೆ ಇವತ್ತಿನ ದಿವಸ ಚೆನ್ನಾಗಿ ಇಟ್ಕೋಬೇಕು. ಅವನು ಸಾಲ ಕೊಡ್ಬೇಕಾದ್ರೆ ಭಾಳ ದೊಡ್ಡ ವ್ಯಾಪಾರಿ ಅವನು, ಹಾಗೆ ಸುಲಭವಾಗಿ ಕೊಡಲ್ಲ ಅವನು. ಪ್ರತಿ ಕ್ಷಣ ನಮ್ಮನ್ನು ಪರೀಕ್ಷೆ ಮಾಡಿ ಮಾಡಿ ಕೊಡ್ತಾನೆ. ನಮಗೆ ಜೀವನದಲ್ಲಿ ಬರುವಂತಹ ಸುಖ ಇರ್ಬೋದು, ಸಂಪತ್ತು ಇರ್ಬೋದು, ಸವಲತ್ತುಗಳಿರ್ಬೋದು, ಭಾಗ್ಯ ಇರ್ಬೋದು, ಅದೆಲ್ಲವೂ ಅವನು ಕೊಟ್ಟಂಥ ಸಾಲ. ಅದು ಸಾಲ ಅಂತ ತಿಳ್ಕೊಂಡೇ ಬದುಕಬೇಕು ನಾನು. ಅದು ಯಾರೋ ಕೊಟ್ಟಂಥ ಆಸ್ತಿ ಅಂತಂದರೆ ಮನ ಬಂದಂಗೆ ಖರ್ಚು ಮಾಡ್ತೇನೆ ನಾನು. ದಾನ ಕೊಟ್ಟರೆ ಖರ್ಚು ಮಾಡಿಬಿಡ್ತೇನೆ, ಸಾಲ ಅಂತ ಕೊಟ್ಟಾಗ ಹುಷಾರಾಗಿರ್ತೇನೆ. ಮತ್ತು ಇನ್ನೊಂದು ಬಹುದೊಡ್ಡ ವ್ಯಾಪಾರಿ ಅವನು, ಬರೀ ಸಾಲ ಕೊಟ್ಟರು ವಾಪಸ್ ಕ್ಯಾಪಿಟಲ್ ಕೊಟ್ಟರೆ ಸಾಲದು ಬಡ್ಡಿ ಕೊಡ್ಬೇಕು ಅವನಿಗೆ. ಇದು ಭಾಳ ಮುಖ್ಯ. ಇದು ಸಾಲ ಕೊಟ್ಟವರು ವಿದೌಟ್ ಇಂಟ್ರೆಸ್ಟ್ ಕೊಡೋದಿಲ್ಲ, ಬಡ್ಡಿ ಕೊಡಬೇಕಾಗ್ತದೆ. ಬಡ್ಡಿ ಏನು ಕೊಡೋದು ಹಾಗಾದ್ರೆ ನಾನು? ಅವನು ಹೇಳಿದಾನೆ, ಇಷ್ಟು ಬುದ್ಧಿ ಹಾಕಿ ಕಳಿಸಿದ್ದೀನಿ ನಿನಗೆ, ಅದನ್ನು ವೃದ್ಧಿ ಮಾಡಿದ್ದೀಯಾ ನೀನು ಹೋಗುವ ಹೊತ್ತಿಗೆ, ವಾಪಸ್ ಹೋಗೋ ಹೊತ್ತಿಗೆ ಅಷ್ಟೇ ಇಟ್ಕೊಂಡಿದ್ಯಾ, ಖಾಲಿ ಮಾಡ್ಕೊಂಡಿದ್ಯಾ? ನಿನಗೊಂದು ದೇಹ ಕೊಟ್ಟಿದ್ದೆ, ಅದರಿಂದ ಏನಾದರೂ ಪ್ರಯೋಜನ ಆಗುವಂಥ ಕೆಲಸ ಮಾಡಿದ್ಯಾ, ಮತ್ತೊಬ್ಬರಿಗೆ ಪ್ರಯೋಜನ ಆಗುವಂಥದ್ದು? ಅಥವಾ ದೇಹ ಬರೀ ನಿನಗೋಸ್ಕರ ಬಳಸ್ಕೊಂಡಿದ್ಯಾ? ನಿನಗೊಂದು ಮನಸ್ಸು ಕೊಟ್ಟಿದ್ದೆ, ಬರೀ ನೀನೇ ಕೂಪ ಮಂಡೂಕದ ಹಾಕಿ ಕೂತ್ಕೊಂಡಿದ್ಯಾ, ಜನರನ್ನ ಆ ಕಡೆ ಹಂಚಿ ಹಂಚಿದ್ಯಾ ಮನಸ್ಸನ್ನು? ಯಾವಾಗ ನನ್ನ ಬುದ್ಧಿ ಮನಸ್ಸು ದೇಹ ವಿಸ್ತಾರ ಆಗದೆ ಹೋಯ್ತೋ ಆಗ ನನಗೆ ಬಡ್ಡಿ ಕೊಡೋಕ್ಕಾಗೋಲ್ಲ. ಬಡ್ಡಿ ಕೊಡಬೇಕಾದ್ರೆ ನೀನೇ ನೋಡಿದ್ವಲ್ಲ, ವಿಸ್ತರಿಪುವುದು ಆತ್ಮವನು. ಆ ಆತ್ಮ ವಿಸ್ತಾರ ಮಾಡ್ಕೊಂಡಾಗ ಮಾತ್ರ ಹೆಚ್ಚಿಗೆ ಗಳಿಸ್ದಂಗಾಯ್ತು. ಅವನು ಏನು ಕೊಟ್ಟು ಕಳಿಸಿದ್ನೋ ಅದಕ್ಕೊಂದು ಸ್ವಲ್ಪ ಸೇರಿಸಿದಂಗಾಯಿತು, ಅದು ಅವನಿಗೆ ಬಡ್ಡಿ ಕೊಟ್ಟ ಹಾಗಾಯ್ತು. ನಾನು ಭೂಮಿಗೆ ಬಂದಾಗಿನಿಂದ ವಾಪಸ್ ಹೋಗುವಾಗ ನಾನು ಏನಾದರೂ ಗಳಿಸಿದ್ದಿದ್ರೆ, ಪ್ರೀತಿಯನ್ನು, ಅಂತಃಕರಣವನ್ನು, ಸಾಧನೆಯನ್ನು ಮಾಡಿದ್ದಾಗಿದ್ದರೆ ಅದು ನಾನು ಅವನಿಗೆ ಕೊಡುವಂಥ ಬಡ್ಡಿ. ಅಸಲು ಇಸ್ಕೊತಾನೆ ಬಿಡೋಲ್ಲ ಅವನು, ಅಸಲು ವಾಪಸ್ ಇಸ್ಕೊಂಡು ಹೋಗ್ತಾನೆ, ದೇಹ ತೊಗೊಂಡು ಹೋಗ್ತಾನೆ. ಆದರೆ ಅದ್ರ ಜೊತೆಗೆ ಏನಾದರೂ ನಾನು ಮಾಡಿದ್ದಿದೆಯಾ? ಅದಕ್ಕೆ ಇಂಗ್ಲೀಷಲ್ಲಿ ಒಂದು ಭಾಳ ಒಳ್ಳೆ ಮಾತಿದೆ ಸ್ವಾಮಿ, ನನಗೆ ಭಾಳ ಇಷ್ಟವಾದ ಮಾತು. What you are what you are is God's gift to you.
What you become is your gift to God. ಇವತ್ತು ನಾನು ಏನಾಗಿದ್ದೇನೋ ಇದು ಭಗವಂತನ ಕಾಣಿಕೆ ನನಗೆ ಕೊಟ್ಟಿರುವಂಥದ್ದು. ಭಗವಂತ ಕೊಟ್ಟು ಕಳಿಸ್ತೇನೆ, ಅಸಲು ಅಸಲು ಕೊಟ್ಟು ಕಳಿಸಿದ ನೀನು ತೊಗೊಂಡು ಹೋಗು ಅಂತ. ಇದನ್ನು ನಾನು ವೃದ್ಧಿ ಮಾಡಿ ವಾಪಸ್ ಕೊಟ್ಟರೆ ಅವನು ಸಂತೋಷ ಆಗತ್ತೆ, ಅಡ್ಡಿಲ್ಲಪ್ಪ ಚೆನ್ನಾಗಿ ಬಡ್ಡಿ ಕೊಟ್ಟಿದ್ದಾನೆ ಅಂತ. ಆ ಬಡ್ಡಿ ಕೊಡೋಕೆ ಆಗದೆ ಹೋದರೆ, ಅಸಲು ಕೂಡ ಖೋತಾ ಮಾಡ್ಕೊಂಡು ಹೋಗಿದ್ರೆ ಅವನ ಮೆಚ್ಚಿಗೆ ಆಗಲ್ಲ. ನಾನು ಅವನಿಗೆ ಕಾಣಿಕೆ ಕೊಡೋದು, ನಾನು ಇವತ್ತೇನಾಗಿದ್ದೇನೋ ಅದು ಭಗವಂತನ ಕಾಣಿಕೆ ಆದರೆ, ನಾನು ಏನು ಆಗ್ತೇನೋ ಅದು ನಾನು ಭಗವಂತನಿಗೆ ಕೊಟ್ಟಂಥ ಕಾಣಿಕೆ. ಕೆಲವು ದೊಡ್ಡ ದೊಡ್ಡ ಕಾಣಿಕೆ ಕೊಟ್ಟು ಹೋಗಿದ್ದಾರೆ, ಯಾರೂ ಮರ್ತಿಲ್ಲ ನಾವು. ದೊಡ್ಡ ದೊಡ್ಡ ಕಾಣಿಕೆ ಕೊಟ್ಟಂಥವ್ರು, ಪ್ರಾತಸ್ಮರಣೀಯರು ಏನೇನಿದ್ದಾರೋ ದೊಡ್ಡ ದೊಡ್ಡವರು, ಅವರೆಲ್ಲರೂ ಬಂದಾಗ ನನಗೆ ಯಾವಾಗಲೂ ಕಣ್ಣಿಗೆ ಬರೋದು ಗಾಂಧಿ. ಅವ್ರ ಬಾಲ್ಯ ನೋಡಿದರೆ ಯಾವ ತಂದೆ ತಾಯಿಗೂ ಅಭಿಮಾನಿ ಆಗೋಕ್ಕೆ ಸಾಧ್ಯ ಇಲ್ಲ. ಮೂವತ್ತೈದು ಮಾರ್ಕ್ ತೊಗೊಳ್ಳೋದು ಕಷ್ಟ, ಸಣ್ಣ ವಯಸ್ಸಿಗೆ ಹೆದರಿಕೆ, ಕೆಟ್ಟ ಚಟ ಸೇರ್ಕೊಂಡದ್ದು, ಸುಳ್ಳು ಹೇಳಿದ್ದು, ಎಲ್ಲ ಮಾಡ್ಕೊಂಡಿದ್ದು. ನೋಡಿದರೆ ಇದೇನು ಅವ್ರು ಹೇಳ್ತಾರೆ, ದೆವ್ವಕ್ಕೆ ಅಂಜುತ್ತಾ ಇದ್ದೆ, ಭೂತಗಳಿಗೆ ಅಂಜುತ್ತಾ ಇದ್ದೆ ನಾನು, ವಿಪರೀತ ಅಂಜಿಕೆ ನನಗೆ. ಶಾಲೆ ಗಂಟೆ ಆದ ತಕ್ಷಣ ಮನೆ ಓಡಿ ಬಂದುಬಿಡ್ತಿದ್ದೆ ನಾನು. ಯಾಕೆ ಓಡಿ ಬರ್ತಿದ್ದೆ ಅಂದರೆ, ಕಡೆಗೆ ಉಳ್ಕೊಂಡ್ರೆ ಭೂತ ಹಿಡ್ಕೊಂಡ್ಬಿಟ್ರೆ ನನ್ನ ಶಾಲೆಯಲ್ಲಿ ಅಂತ ಹೆದರಿಕೆ. ಅವ್ರು ಹೇಳ್ತಾರೆ, ಮದುವೆ ಆದ್ಮೇಲೆ ಸ್ವಲ್ಪ ಧೈರ್ಯ ಬಂತು, ಯಾಕಂದರೆ ಕಸ್ತೂರ್ಬಾ ದೆವ್ವಕ್ಕೆ ಹೆದರ್ತಿರ್ಲಿಲ್ಲ ಅಂತ. ಅದು ಬೇರೆ. ಕಸ್ತೂರ್ ಈ ಥರದ ಪುಕ್ಕಲು ಮನುಷ್ಯ ಹತ್ತು ಜನದ ಮುಂದೆ ಒಂದು ಒಂದು ಓದೋಕೆ ಅಫಿಡೇವಿಟ್ ಓದೋಕ್ಕಾಗಲ್ಲ, ಕೈ ನಡುಗ್ತಾ ಇದೆ. ಕೋರ್ಟಲ್ಲಿ ಹೋಗಿದ್ದಾರೆ ಕೇಸ್ ಮಾಡೋದಕ್ಕೆ, ಹತ್ತು ಪೌಂಡಿನ ಕೇಸು, ನಿಂತ್ಕೊಂಡು ಆರ್ಗ್ಯೂ ಮಾಡೋಕ್ಕಾಗ್ದೇನೆ ಪಕ್ಕದಲ್ಲಿ ವಕೀಲ ಕೈಲಿ ಕೊಟ್ಟು ಓಡಿ ಬಂದ್ಬಿಟ್ರು ಕೋರ್ಟ್ ಬಿಟ್ಟು. ಇಂಥ ಹೆದರ್ಪುಕ್ಕ ಮನುಷ್ಯ, ಭಯ ಪಡುವಂಥ ಮನುಷ್ಯ ಎಪ್ಪತ್ತೇಳು ವಯಸ್ಸಾಗೋದ್ರೊಳಗೆ ಇಡೀ ಪ್ರಪಂಚ ಮಹಾತ್ಮ ಅಂತ ಅನ್ಬೇಕಾದ್ರೆ ಇದು ಗಳಿಸಿದ್ದೆಷ್ಟು ಅಂತ. ಆ ಗಳಿಕೆ ಹೆಚ್ಚಾದಷ್ಟು ಭಗವಂತನಿಗೆ ಸಂತೋಷ ಆಗತ್ತೆ. ಎಷ್ಟು ಹೆಚ್ಚು ಬಡ್ಡಿ ಕೊಡ್ತೇವೋ ಅಷ್ಟಾಗತ್ತೆ. ಅದಕ್ಕೆ ಹೇಳ್ತಾರೆ, ಅವಶ್ಯಕದ ಕಡವನು ನೀ ಅವನು ಈವುದುಂಟಂತೆ ಕೊಡ್ತಾನಂತೆ, ನಾವು ಒಲಿಪುದೆಂತವನ ಮಂಕುತಿಮ್ಮ. ಅದರಲ್ಲೇ ಉತ್ತರ ಇದೆ. ನಾನು ಹೆಚ್ಚು ಬಡ್ಡಿ ಗಳಿಸಿದರೆ ಅವನಿಗೆ ಅವನ ಮನಸ್ಸಾಗತ್ತೆ, ಇನ್ನೂ ಸ್ವಲ್ಪ ಕೊಡ್ತಾನೆ. ನೀವು ಬ್ಯಾಂಕಿಗೆ ಪ್ರಾಂಪ್ಟ್ ಪೇಮೆಂಟ್ ಮಾಡ್ತಾ ಇದ್ದರೆ ನೆಕ್ಸ್ಟ್ ಇನ್ಸ್ಟಾಲ್ಮೆಂಟ್ ರಿಲೀಸ್ ಮಾಡ್ತಾರೆ. ನೀವು ಮೊದಲಿನ ಇನ್ಸ್ಟಾಲ್ಮೆಂಟ್ ವಾಪಸ್ ಕಟ್ಟದೆ ಹೋದರೆ ಸ್ಟಾಪ್ ಮಾಡಿರಿ, ಸ್ಟಾಪ್ ಪೇಮೆಂಟ್ ಆರ್ಡರ್ ಕೊಡ್ತಾರೆ ಅವರು. ಹಾಗೆ ಅವನು ಕೂಡ ನೋಡ್ತಿರ್ತಾನೆ, ನಾನೇನಾದರೂ ಮಾಡ್ತಿದ್ರೆ ಮಾತ್ರ ಅವನನ್ನು ಸಹಾಯ ಮಾಡ್ತಾನೆ, ಮುಂದೆ ಹೋಗಬಹುದು ಅಂತ. ಆ ದೈವ ಕೃಪೆ ಇದೆಯಲ್ಲ, ಭಗವಂತನ ಕೃಪೆ, ಅದನ್ನು ಪಡ್ಕೋಬೇಕಾದ್ರೆ ಏನು ಮಾಡೋದು, ಅದು ಹೇಗೆ ಬರುತ್ತೆ ದೈವ ಕೃಪೆ ಅನ್ನೋದು ಹೇಗೆ ಬರುತ್ತೆ ನಮಗೆ? ಎಷ್ಟು ಕಣ್ಣಿಗೆ ಕಟ್ಟುವಂಗೆ ಬರೀತಾರೆ. ಆ ಡಿ ವಿ ಜಿದು ಅದ್ಭುತ ಅಂದರೆ ಆ ಅನಾಲಜೀಸ್, ಆ ಹೋಲಿಕೆಗಳಿದ್ದಾವಲ್ಲ, ಎಂಥ ಅದ್ಭುತ ಹೋಲಿಕೆ ಕೊಡ್ತಾರೆ. ಆ ದೈವ ಕೃಪೆ ನಮಗೆ ಯಾವ ರೀತಿ ಬರ್ತದೆ ಅಂತ ಆ ಮಾತೆಷ್ಟು ಚಂದ ನೋಡಿ. ಪದ್ಯ ಐನೂರ ನಾಲ್ಕು, ಫೈವ್ ಜೀರೋ ಫೋರ್. ಗಗನ ಬಿಸಿ ಗವಸಾಗಿ, ಕೆರೆ ಕೆರೆಗಳು ಆವಿಗೆಯಾಗಿ, ಜಗದುಸಿರೆ ಹೊಗೆಯಾಗಿ ಧಗಧಗಿಸುವಂದು, ಒಗೆದು ಎತ್ತಣಿನೋ ರಾತ್ರಿಯಲ್ಲಿ ಧರೆಗೆ ತಂಪೆರೆವ ಮುಗಿಲವಲು ದೈವ ಕೃಪೆ ಮಂಕುತಿಮ್ಮ.
ಕಣ್ಮುಂದೆ ಕಟ್ಟಂಗಾಗತ್ತೆ. ಗಗನ ಬಿಸಿ ಗವಸಾಗಿ, ಗವಸು ಅಂದ್ರೆ ಹೊದಿಕೆ, ಗೌಸ್ ಹಾಕ್ಕೊಂಡಿದ್ದಾನೆ ಅಂತ ಹಾಗೆ. ಗಗನ ಬಿಸಿ ಗೌಸಾಗೆ ಕುದೀತಾ ಇದೆ ಬೇಸಿಗೆಯಲ್ಲಿ, ಮೇಲೆ ಗೌಸ್ ಹಾಕಿದಂಗೆ ಆಗಿದೆ. ಎರಡು ಸಲ ನೋಡ್ತೀವಲ್ಲ, ಮೋಡ ಹಾಕಿದಾಗ ಗೌಸ್ ಹಾಕೊಟ್ಟಂಗೆ ಆಗ್ಬಿಡುತ್ತೆ. ಗಗನ ಬಿಸಿ ಗವಸಾಗಿ, ಅದು ಬಿಸಿಯಾದಂಥ ಹೊದಿಕೆ ಹೊಟ್ಕೊಂಡ ಹಾಗೆ. ಕೆರೆಗಳ ಆವುಗೆ ಆಗಿ, ಆವಿಗೆ ಅಂದರೆ ಈ ಕುಂಬಾರ ಮಾಡುವಂಥ ಒಲೆ, ಬೇಯಿಸುವಂಥ ಒಲೆ. ಈ ಕೆರೆಗಳಿದ್ದಾವಲ್ಲ, ನೀರಲ್ಲಿ ನೀರಿದೆಯಲ್ಲ, ಅವೆಲ್ಲ ಉಗಿ ಆಗಿ ತುಂಬ್ಕೊಂಡ್ಬಿಟ್ಟಿದೆ. ಒಂದೊಂದ್ಸಲ ನಿಮ್ಗೆ ಆಗತ್ತೆ, ಈ ಬೇಸಿಗೆಯಲ್ಲಿ ಮಳೆ ಬಂದು ಮರುದಿವಸ ಪೂರ್ತಿ ಮಳೆ ಆಗದೆ ಹೋದರೆ ನಮ್ಗೆ ಅನುಭವ ಬಂದಿರುತ್ತೆ ನೋಡಿ. ಚೆನ್ನಾಗಿ ಮಳೆ ಆದರೆ ಭೂಮಿ ತಂಪಾಗಿರುತ್ತೆ, ಅರ್ಧಂಬರ್ಧ ಮಳೆ ಆದಾಗ ಮತ್ತಿಷ್ಟು ಮರುದಿವಸ ಸೆಕೆ ಜಾಸ್ತಿ ಆಗುತ್ತೆ, ಆವಿ ಜಾಸ್ತಿ, ಹಬೆ ತುಂಬ್ಕೊಂಡ್ಬಿಡುತ್ತೆ. ಹಾಗೆ ಗಗನ ಬಿಸಿ ಗೌಸಾಗೆ, ಒಂದು ಬಿಸಿ ಹೊದಿಕೆ ಆದಂಗಾಗಿ ಕೆರೆಗಳು ಆವಿಗೆಗಳಾಗಿ, ಕೆರೆಗಳಿದ್ದಾವಲ್ಲ ನೀರಿನ ಉಗಿ ಪ್ರೆಷರ್ ಕುಕ್ಕರಲ್ಲಿ ಕೂತ್ಕೊಂಡಂಗೆ ಆಗ್ಬಿಟ್ಟಿದೆ. ಜಗದುಸಿರೆ ಹೊಗೆಯಾಗಿ, ಇಡೀ ಜಗತ್ತಿನ ಉಸಿರು ಹೊಗೆ ತುಂಬಿಕೊಂಡಂಗಾಗಿದೆ. ಧಗಧಗಿಸು ಒಂದು ಧಗಧಗ ಅಂತ ಕುದೀತಾ ಇದೆ, ಸಂಕಟ ಸಂಕಟ ಆಗ್ತದೆ. ಎಷ್ಟೋ ಜನಕ್ಕೆ ಅನಿಸುತ್ತೆ ಮಧ್ಯಾಹ್ನ, ಯಪ್ಪ ಸಾಯಂಕಾಲ ಹೊತ್ತು ಮಧ್ಯಾಹ್ನ ಮೂರು ಗಂಟೆ ಹೊತ್ತಿಗೆ ಸಾಕಪ್ಪ, ರಾತ್ರಿ ಆದರೆ ಸಾಕು, ಸ್ವಲ್ಪ ತಣ್ಣ ಗಾಳಿ ಬಂದರೆ ಸಾಕು ಅನಿಸುತ್ತೆ. ಹಾಗೆ ಧಗಧಗಿಸುವಂದು ಒಗೆದು ಎತ್ತಣಿನೋ ರಾತ್ರಿಯಲ್ಲಿ ಧರೆಗೆ ತಂಪೆರುವ ಮುಗಿಲವಲು ದೈವ ಕೃಪೆ ಮಂಕುತಿಮ್ಮ. ನೀವು ಮಲ್ಕೊಂಡಿರ್ತೀರಿ, ಗೊತ್ತಿರಲ್ಲ, ಒಂದೇ ಸಲ ತಂಪಾಗ್ಬಿಡುತ್ತೆ. ಯಾಕಂದ್ರೆ ಒಗೆದು ಎತ್ತಣಿನೋ ಎಲ್ಲೋ ಗಾಳಿ ಬರ್ತದೆ, ರಾತ್ರಿಯಲ್ಲಿ ಧರೆಗೆ ತಂಪೆರೆವ. ಯಾವಾಗಲೂ ಹಾಗೆ ಹೇಳೋದು ನಾವು, ಬಹಳ ಸೆಕೆ ಆದರೆ ಬಹುಶಃ ರಾತ್ರಿ ಮಳೆ ಬರುತ್ತೆ ಇವತ್ತು ಅಂತಂತೀವಿ ನಾವು. ಹಾಗೆ ನೋಡಿ, ಧರೆ ಕುದಿದು ಕುದಿದು ಆವಿಯಾಗಿ ಇನ್ನು ತಡ್ಕೊಳ್ಳೋಕ್ಕಾಗಲ್ಲ ಅಂದಾಗ ದೈವ ಕೃಪೆ ಕೆಳಗೆ ಬರುತ್ತೆ. ಮುಗಿಲವಲು ದೈವ ಕೃಪೆ ಮಂಕುತಿಮ್ಮ. ಎಷ್ಟು ಅರ್ಥಗರ್ಭಿತವಾದಂಥ ಮಾತು. ನಮ್ಮ ಜೀವನಕ್ಕೆ ಹೋಲಿಸ್ಕೋಬೇಕಿದ್ದನ್ನ ಭೂಮಿ ಹೋಲಿಸಿದ ಹಾಗೆ ಗಗನ ಬಿಸಿ ಗವಸಾಗೆ, ನನ್ನ ಹೃದಯ ಬಿಸಿ ಗವಸಾಗೆ, ಏನೇನೋ ಆತಂಕಗಳು ಕುದೀತಾ ಇದೆ ಮನಸ್ಸೊಳಗೆ, ಅತೃಪ್ತಿ, ಆಕಾಂಕ್ಷೆಗಳು, ಅಪೇಕ್ಷೆಗಳು, ನಿರಾಶೆಗಳು, ಅಸೂಯೆ, ಅಹಂಕಾರ ಎಲ್ಲ ಸೇರ್ಕೊಂಡು ಕುದೀತಾ ಇದೆ ಒಳಗಡೆ, ಒಂದೇ ಸಮ ಗೌಸಾಗಿ ಹೋಗಿದೆ. ಒಳಗಿನ ಸಂಕಟ ಇದೆಯಲ್ಲ, ಅದು ಆವೇ ಬರ್ತಾ ಇದೆ. ಈಗ ಆದಾಗ ಜಗದು ಸೀರೆ ಹೊಗೆಯಾಗಿ, ಈ ಥರ ಮನಸ್ಸಲ್ಲಿ ಸಂಕಟ ತಳಮಳ ತುಂಬಿಕೊಂಡಾಗ ಏನಾಗುತ್ತೆ ಗೊತ್ತಾ? ಜಗತ್ತು ಚೆನ್ನಾಗಿ ಕಾಣಿಸೋದೇ ಇಲ್ಲ. ನೀವು ಕೆಲವು ಸಲ ನೋಡಬೇಕು, ಬಹಳ ಸಂಕಟದಲ್ಲಿ ಇರ್ತೀರಿ ನೀವು, ಯಾರಿಗೊಂದು ಅನ್ಯಾಯ ಆಗಿದೆ ನಿಮಗೆ, ತುಂಬ ತೊಂದರೆ ಆಗಿದೆ, ಅವಾಗೇನು ಮಾತಾಡ್ತೀರಿ ಗೊತ್ತಾ ನೀವು? ಈ ಜಗತ್ತೇ ಹಂಗ್ರಿ, ಜಗತ್ತೇ ಕೆಟ್ಟ ಹೋಗಿದೆ ಅನ್ನೋದು. ಯಾರೂ ನಂಬಕ್ಕಾಗಲ್ಲ ರೀ. ಕೇಳಿದ್ದೀರಿ ಜನ ಮಾತಾಡೋದನ್ನ, ಹೀಗೆ ಮಾತಾಡ್ತಾರೆ. ಯಾಕಂತಾರೆ ಅಂದರೆ ಜಗತ್ತೇನೂ ಕೆಟ್ಟಿಲ್ಲ. ಒಂದು ಮಾತು ಹೇಳ್ಬೇಕು ನಾನು, ಜಗತ್ತೇನೂ ಕೆಟ್ಟಿಲ್ಲ, ಯಾರು ಹೇಳಿದ್ರು ನಂಬೇಡಿ, ಜಗತ್ತು ತುಂಬ ಚೆನ್ನಾಗೇ ಇದೆ. ನಾನು ಕನ್ನಡಕ ಚೇಂಜ್ ಮಾಡ್ತಾ ಇರ್ತೀನಿ ಆಗಾಗ. ನನಗೆ ಕಷ್ಟ ಆದಾಗ ಜಗತ್ತು ಕೆಟ್ಟದು ಅಂತ ಅನಿಸುತ್ತೆ, ನೀವು ಸಂತೋಷವಾಗಿದ್ದಾಗ ಜಗತ್ತು ಎಷ್ಟು ಚೆನ್ನಾಗಿದೆ ಅನಿಸುತ್ತೆ. ನಿಮ್ಮ ಕನ್ನಡಕ ಬದಲಿ ಆಗಿದೆ ಅಷ್ಟೇನೆ, ಜಗತ್ತು ಕೆಟ್ಟಿಲ್ಲ. ನನ್ನ ಕಡೆ ಒಂದು ರಿಪೋರ್ಟ್ ಇದೆ. ರಿಪೋರ್ಟ್ ಅಂದರೆ ಒಬ್ಬ ಗ್ರೀಕ್ ದೇಶದ ಅತ್ಯಂತ ತತ್ವಜ್ಞಾನಿ ಬರೆದದ್ದು, ಮೂರನೇ ಶತಮಾನದಲ್ಲಿ ಬರೆದಿದ್ದಾನ ಅವನು, ಥರ್ಡ್ ಸೆಂಚುರಿ, ಮೂರನೇ ಶತಮಾನದ ಅಂದರೆ ಸುಮಾರು ಹದಿನಾ ಹದಿನೇಳು ವರ್ಷ ಹದಿನೇಳು ನೂರು ವರ್ಷಗಳ ಹಿಂದೆ ಬರೆದದ್ದು, ಹದಿನೆಂಟುನೂರು ವರ್ಷಗಳ ಹಿಂದೆ ಬರೆದಂಥದ್ದು. ಅವನು ಬರೀತಾನೆ, ಈಗಿನ ಜಗತ್ತು ನಡೆಯುತ್ತಿರುವಂಥ ರೀತಿ ನೋಡಿದರೆ, ಅನ್ಯಾಯ, ಅತ್ಯಾಚಾರ, ಈ ಅಪಾಯಗಳನ್ನು, ಈ ಹೋರಾಟ ನೋಡ್ತಾ ಇದ್ದರೆ ಜಗತ್ತಿನ್ನೇ ನೂರು ವರ್ಷ ಬದುಕಲ್ಲ.
ಅವನು ಬರೋದು ಹದಿನೆಂಟುನೂರು ವರ್ಷ ಆಯಿತು, ಇನ್ನೂ ಬದುಕಿದೆ. ಇವತ್ತು ಅದನ್ನೇ ಬರೀತಾ ಇದ್ದೆ ಮೊದಲೇ ಪುಟದಲ್ಲಿ, ಇಲ್ವಾ? ಅನ್ಯಾಯ ಆದ ಅಪಚಾರ ನೋಡಿದರೆ ಜಗತ್ತಿನ್ನೇನು ಬದುಕಲ್ಲ ಅನ್ಸುತ್ತೆ ಅಂತ. ಅವತ್ತು ಹಾಗೆ ಬರ್ತೈತೆ, ಇವತ್ತು ಹಾಗೆ ಬರಿತೀವಿ. ಅದಕ್ಕೆ ಡಿ ವಿ ಜಿ ಚೆನ್ನಾಗಿ ಬರೆದಿದ್ದಾರೆ. ರಾಮ ಇದ್ದ ಅಂತ ಹೇಳ್ತಿರಲ್ಲಪ್ಪ, ರಾಮ ರಾಜ್ಯ ಅಂತ ಹೇಳ್ತಿರಲ್ಲ, ರಾಮನಿದ್ದಂದು ರಾವಣನೊಬ್ಬನಿದ್ದನಲ್ಲ, ಇರ್ಲಿಲ್ಲ ರಾವಣ ಅವಾಗ? ಆಮೇಲೆ ಮಹಾಭಾರತ ಯುದ್ಧದಲ್ಲಿ ಯಾರು ಜಾಸ್ತಿ ಇದ್ದದ್ದು? ಇವ್ರು ಐದು, ಅವ್ರು ನೂರು, ರೇಷೋ ಹಾಗೆ ಇದ್ದದ್ದು, ಒನ್ ಇಷ್ಟು ಟ್ವೆಂಟಿ. ಸಂತೋಷ್ ದುಃಖ ಪಡೋ ಸಂತೋಷ ಇನ್ನೂ ಕಮ್ಮಿ ಆಗಿದೆ ರೇಷೋ, ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ. ಐದು ಜನ ಪಾಂಡವರು, ನೂರು ಜನ ಕೌರವರು. ಯುದ್ಧಕ್ಕೆ ನಿಂತ್ಕೊಂಡಾಗ ಎಷ್ಟು ಜನ ಇದ್ರಿ? ಪರೀಕ್ಷೆ ಕಾಲ ಬಂತದ್ದು ನೋಡಿದ್ರೆ ಸತ್ಯ ಜೊತೆಗಿರ್ತೀರಾ ಅನ್ಯಾಯ ಜೊತೆಗಿರ್ತೀರಾ ಅಂತ ಕೇಳಿದಾಗ ಏಳು ಅಕ್ಷೋಹಿಣಿ ಜನ ಪಾಂಡವರ ಕಡೆಗೆ, ಹನ್ನೊಂದು ಅಕ್ಷೋಹಿಣಿ ದ ಕೌರವರ ಕಡೆಗೆ, ಅವರೇ ಜಾಸ್ತಿ. ಆದ್ದರಿಂದ ಬಹಳ ದುಃಖ ಪಡೋ ಕಾರಣ ಇಲ್ಲ, ಇವತ್ತು ಜಗತ್ತು ಚೆನ್ನಾಗೇ ಇದೆ. ಆದರೆ ನಮಗನ್ಸೋದಂತ ನನಗೆ ಸಂಕಟ ಬಂದಾಗ ಅವಾಗೇನಾಗ್ತದೆ, ಜಗದು ಸೇರೆ ಹೊಗೆಯಾಗಿ ಧಗಧಗಿಸುವ ಒಂದು ಒಳ ಕುದೀತಿರ್ಬೇಕಾದ್ರೆ ಒಗೆದು ಎತ್ತಣಿನೋ ರಾತ್ರಿಯಲ್ಲಿ ಧರೆಗೆ ತಂಪೆರವ ಮುಗಿಲವಲು ದೈವ ಕೃಪೆ ಮಂಕುತಿಮ್ಮ. ನನಗೂ ಹಾಗೆ ಆಗಿರುತ್ತೆ, ಇನ್ನೇನು ಭಗವಂತ ನನಗೆ ಆಗೋಲ್ಲಪ್ಪ, ಇನ್ನು ನಾನು ಕುಸಿದು ಬಿಟ್ಟಿದ್ದೇನೆ, ಮೊಳಕಾಲು ಊರು ಕೂತಿದ್ದೇನೆ ಅಂದಾಗ ಭಗವಂತನ ಕೃಪೆ ಬರುತ್ತೆ. ದ್ರೌಪದಿಗೆ ಸುಲಭವಾಗಿ ಬರಲಿಲ್ಲ ಕೃಷ್ಣ. ಆಕೆ ಧೃತರಾಷ್ಟ್ರನ ಕೇಳಿದಾಗ ಬರಲಿಲ್ಲ, ಭೀಷ್ಮನ್ ಕೇಳಿದಾಗ ಬರಲಿಲ್ಲ, ಗಂಡಂದ್ರ ಕಡೆ ನೋಡಿದ್ರು ತಲೆ ಹಾಕೊಂಡು ಕೂತವ್ರು ಅವ್ರ ಕಡೆಯಿಂದ ನೋಡಿದಾಗ ಬರಲಿಲ್ಲ ಅವನು. ಅವನು ಬಂದು ಕೃಷ್ಣ ಬಾ ಅಂತ ಕರೆದ್ಲು, ಬರಲಿಲ್ಲ. ಎಲ್ಲಿವರೆಗೂ ಒಂದು ಕೈ ಹಿಡ್ಕೊಂಡಿದ್ಲೋ ನಾನು ಮಾನ ಕಾಪಾಡ್ಕೋತೀನಿ ಅಂತ ಧೈರ್ಯ ಆಯಿತು, ಅಲ್ಲಿವರೆಗೂ ಬರಲಿಲ್ಲ. ಭಾಳ ಬುದ್ಧಿವಂತ ಅವನು. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅನ್ನೋ ತನಕ ಬರಲ್ಲ ಅವನು. ಅದೇ ಹೇಳ್ತಾರೆ, ದ ಒಗೆದು ಧಗಧಗಿಸು ಒಂದು ಆ ಹೊತ್ತಿಗೆ ಮುಗೀತು, ನನ್ನ ಕಾಲು ಕುಸೀತು ಅಂತ ಅನ್ನೋ ಹೊತ್ತಲ್ಲಿ ಎತ್ತಣಿನೋ ರಾತ್ರಿಯಲ್ಲಿ ಧರೆಗೆ ತಂಪೆರೆವ ಮುಗಿಲವಲು ದೈವ ಕೃಪೆ ಮಂಕುತಿಮ್ಮ. ದೈವ ಕೃಪೆ ಬರೋದೇ ಆವಾಗ ಹಾಗೆ ಬರ್ತದೆ. ಒಂದು ಹೇಳ್ತೀವಿ ನಾವು ಸಾಮಾನ್ಯವಾಗಿ ದೇವ್ರಿಗೆ ಕಣ್ಣಿಲ್ಲ ನೋಡಲ್ಲ ಅಂತೆಲ್ಲ ಬೈತಾ ಇರ್ತೀವಿ. ಸಾಮಾನ್ಯವಾಗಿ ಬರೋದಿದು. ಒಬ್ಬ ವ್ಯಾಪಾರಿ ಇದ್ದ. ವ್ಯಾಪಾರಿ ತನ್ನ ಹಡಗ್ನಲ್ಲಿ ವ್ಯಾಪಾರ ಮಾಡೋನು. ಹಡಗ್ ತೊಗೊಂಡು ಹೊರಟ ಸಮುದ್ರದಲ್ಲಿ. ಒಂದ್ಸಲ ಸಾಕಷ್ಟು ತುಂಬಿಕೊಂಡಿದ್ದಾನೆ, ಜಾಸ್ತಿ ಮಾರಾಟ ಮಾಡಬೇಕು, ಲಾಭ ತರಬೇಕು ಅಂತ. ಬಿರುಗಾಳಿ ಬಂತು. ಬಿರುಗಾಳಿ ಹೋಗಿ ಒಂದು ದ್ವೀಪಕ್ಕೆ ಹೊಡಿತು ಹಡಗು. ಹೊಡೆದ ತಕ್ಷಣ ಹಡಗು ಹೊಡೆದು ಛಿದ್ರ ಛಿದ್ರ ಆಯಿತು. ಸಮುದ್ರದಲ್ಲಿ ಹಾರಿ ಬಿದ್ದ. ಪುಣ್ಯಕ್ಕೊಂದೇನೋ ಮರದ ತುಂಡು ಸಿಕ್ತು ಕೈಯಲ್ಲಿ. ಅದು ತೇಲ್ಸ್ಕೊಂಡು ತೇಲ್ಸ್ಕೊಂಡು ಯಾವುದೋ ಒಂದು ದ್ವೀಪಕ್ಕೆ ಹಾಕ್ಬಿಡ್ತು ಇದವನ. ಆ ದ್ವೀಪ ಎಂಥದ್ದು, ಅದುವರೆಗೂ ಮನುಷ್ಯ ಪ್ರಾಣಿಯ ಕಾಲೇ ಇಟ್ಟಿಲ್ಲ ಆ ದ್ವೀಪದಲ್ಲಿ. ಅಂತಹದ್ದೊಂದು ದ್ವೀಪ, ಯಾರೂ ಇಲ್ಲ. ಹುಚ್ಚಿಡ್ದಂಗಾಯ್ತು. ಒಳಗೆ ಹೋಗ್ತಾನೆ, ಯಾವ್ಯಾವ ಪ್ರಾಣಿಗಳು, ಏನೇನೋ ಜೀವನ. ಮತ್ತೊಬ್ಬರ ಮುಖ ನೋಡದೆ ಬದುಕೋದು ಕಷ್ಟ ಅಲ್ವಾ? ಅವನಿಗೇನೂ ಗೊತ್ತಿಲ್ಲ ಕೂಡ, ಆರಾಮಾಗಿದ್ದವನು ಇಡೀ ದಿವಸ. ಊಟ ಏನು ಗತಿ, ತಾನೇ ಹುಡ್ಕೋಬೇಕು. ಕಷ್ಟಪಟ್ಟ, ಒದ್ದಾಡಿದ, ಅತ್ತ ಕರೆದ, ಭಗವಂತ ನಿನಗೆ ಕಣ್ಣಿಲ್ಲ ಅಂದ, ಅನ್ಯಾಯ ಮಾಡಿದೆ ನನಗೆ ಅಂದ. ಅಂದ್ರೆ ಏನು ಹೊಟ್ಟೆ ತುಂಬುತ್ತಾ? ತಾನೇ ಹುಡ್ಕೊಂಡ, ಹಣ್ಣು ಹುಡ್ಕೊಂಬಂದ. ಕೊನೆಗೆ ಆ ಗರಿ ತಂದು ಏನು ಮಾಡ್ಕೊಂಡು.